ಹೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶೀತಲ್. ಈ ವಿಡಿಯೋದಲ್ಲಿ ನಾನು ನನ್ನ ಜಿಮ್ ಬ್ಯಾಗಲ್ಲಿ ಏನೇನು ಕ್ಯಾರಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ನನ್ನ ಮೊಬೈಲ್. ನೆಕ್ಸ್ಟ್ ಮೇನ್ ಕಂಪಾರ್ಟ್ಮೆಂಟಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಒಂದು ಜಾಕೆಟ್, ಮನೆಯಿಂದ ಹೋಗ್ಬೇಕಾದ್ರೇನು ಹಾಕ್ಕೊಂಡು ಹೋಗ್ತೀನಿ ಆ್ಯಂಡ್ ವರ್ಕೌಟ್ ಮುಗಿದ್ಮೇಲೆ ಹಾಕ್ಕೊಂಡು ಬರ್ತೀನಿ ಇದನ್ನು. ನೆಕ್ಸ್ಟ್ ನನ್ನ ಹೆಡ್ಫೋನ್ಸ್, ಒಂದು ನ್ಯಾಪ್ಕಿನ್ ಆ್ಯಂಡ್ ನನ್ನ recent purchase weight lifting belt. ಜಿಮ್ಮಲ್ಲಿ lifting belts available ಇದೆ, ಬಟ್ then ನನಗೆ ಬೇಕಿರೋ ಬೆಲ್ಟ್ ಯಾರನ್ನು ಯೂಸ್ ಮಾಡ್ತಿರ್ತಾರೆ. ಸೊ ಅವ್ರು ಯೂಸ್ ಮಾಡಿ ಅದನ್ನು ವಾಪಸ್ ಇಡೋ ತನಕ ನಾನು ವೆಯ್ಟ್ ಮಾಡಬೇಕು. ಆ್ಯಂಡ್ ಕೆಲವೊಮ್ಮೆ ಅದು ಹಸಿ ಆಗಿಬಿಟ್ಟಿರುತ್ತೆ. ಸೊ ತಪ್ಪೇನಿಲ್ಲ ಯೂಸ್ ಮಾಡಿದ್ರೆ, ಬಟ್ ಯೂಸ್ ಮಾಡೋಕ್ಕೊಂಥರ ಅನಿಸುತ್ತೆ. ಅದಕ್ಕೋಸ್ಕರ ನನ್ನದೇ ಒಂದು ಪರ್ಸ್ನಲ್ ಬೆಲ್ಟ್ ಇರಲಿ ಅಂತ ಡೆಕೆತ್ಲಾನ್ದು ಕೋರೆಂತ್ ಬೆಲ್ಟ್ ತೊಗೊಂಡೆ, ಚೆನ್ನಾಗಿದೆ. ನೆಕ್ಸ್ಟ್ ಅಪ್ ಲಿಫ್ಟಿಂಗ್ ಸ್ಟ್ರಾಪ್ಸ್, ಇದು ಮಸಲ್ ಬ್ಲೇಸ್ ಬ್ರ್ಯಾಂಡ್ದು. ಆ್ಯಂಡ್ ಈ ಕಂಪಾರ್ಟ್ಮೆಂಟಲ್ಲಿ ಲಾಸ್ಟ್ ಐಟಮ್ ನನ್ನ ವಾಟರ್ ಬಾಟಲ್. ನೆಕ್ಸ್ಟ್ ಇಲ್ಲಿ ಸೈಡಲ್ಲಿ ಒಂದು ಜಿಪ್ ಇದೆ, ಇಲ್ಲಿ ಒಂದು ಕ್ಲಚರ್, ಒಂದು ಡಿಯೋಡ್ರೆಂಟ್ ಬಾಟಲ್. ಯೂಶ್ವಲಿ ಮನೆಯಿಂದನೇ ಹಾಕ್ಕೊಂಡು ಹೋಗ್ತೀನಿ ನಾನು ಡಿಯೋಡ್ರೆಂಟ್, ಬಟ್ then ಇದೊಂದು ರೋಲ್ ಆನ್ ಪರ್ಫ್ಯೂಮ್ ಇದೆ, ಯಾವಾಗ ಹಾಕಿದ್ದೆ ಅಂತ ನೆನಪಿಲ್ಲ, ಬಟ್ ಯಾ ಇದೊಂದಿದೆ. ಚೆನ್ನಾಗಿದೆ ಸ್ಮೆಲ್. ಓಕೆ, ಸೊ ಇದೊಂದಿದೆ. ಏನು ಹೇಳ್ತಿದ್ದೆ, ಹಾಂ, ಮನೆಯಿಂದನೇ ಪರ್ಫ್ಯೂಮ್ ಹಾಕ್ಕೊಂಡು ಹೋಗ್ತೀನಿ, ಬಟ್ then ಯಾವಾಗಾದರೂ ಬೈ ಮಿಸ್ಟೇಕ್ ಮರ್ತೋದ್ರೂ ಕೂಡ ನನ್ನ ವರ್ಕೌಟಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಆ್ಯಂಡ್ ನನಗೂ ಪ್ರಾಬ್ಲಮ್ ಆಗಬಾರ್ದು. ಬೇಸಿಕ್ ಎಟಿಕೆಟ್ಸ್ ಅದು, ಜಿಮ್ಗೆ ಪರ್ಫ್ಯೂಮ್ ಹಾಕ್ಕೊಂಡು ಹೋಗೋದು. ಸೊ ಅದಕ್ಕೋಸ್ಕರ ಒಂದು ಬಾಟಲ್ ಸೇಫ್ಟಿಗಂತ ಇಟ್ಕೊಂಡಿರ್ತೀನಿ. ಆ್ಯಂಡ್ ಈ ಜಿಪ್ಪಲ್ಲಿ ಲಾಸ್ಟ್ ಐಟಮ್ ಬಂದು ಸೆಂಟರ್ ಫ್ರೆಶ್. ಕೊನೆಯದಾಗಿ a pair of socks and ನನ್ನ ಜಿಮ್ ಶೂಸ್. ಸೊ ಯಾ, ನಾನು ಜಿಮ್ ಹೋಗ್ಬೇಕಾದ್ರೆ ಕ್ಯಾರಿ ಮಾಡುವಂಥ ಐಟಮ್ಸ್ ಇದೆಲ್ಲ. ಇನ್ನೇನು ಬಾಕ್ಸಿಂಗ್ ಮಾಡ್ಬೇಕಾದ್ರೆ ಬಾಕ್ಸಿಂಗ್ ಗ್ಲೌಸ್ ಮತ್ತು ಹ್ಯಾಂಡ್ ರ್ಯಾಪ್ ಇಟ್ಕೊಂಡು ಹೋಗ್ತೀನಿ. ಅದು ಬಿಟ್ಟರೆ ಪ್ರೋಟೀನ್ ಶೇಕ್ ಅದೆಲ್ಲ ಏನೂ ತಗೋತಾ ಇಲ್ಲ ನಾನು. ಸ್ಟಾರ್ಟ್ ಮಾಡಬೇಕು maybe, I don't know, ಸ್ವಲ್ಪ ರಿಸರ್ಚ್ ಮಾಡಿ ಸ್ಟಾರ್ಟ್ ಮಾಡಬೇಕು ಅದನ್ನು. ಆ್ಯಂಡ್ ನೀವು ನನ್ನ ಲೈಕ್ ಜಿಮ್ ವಿಡಿಯೋಸ್ ಎಲ್ಲ ನೋಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಶಿಜ್ವಾನ್ ಲಿಫ್ಟ್ಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಸ್ಟಾರ್ಟ್ ಮಾಡಿದ್ದೀನಿ ರೀಸೆಂಟ್ಲಿ. I D ಇಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಇವನ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದಲ್ಲಿ ಚೆಕ್ ಮಾಡ್ಬೋದು. ಆ್ಯಂಡ್ ಪ್ಲೀಸ್ ಫಾಲೋ ಮಾಡಿ ವಿಡಿಯೋಸ್ ಇಷ್ಟ ಆದರೆ. ಸೊ ಯಾ, ಇದಿಷ್ಟು ಐಟಮ್ಸ್ನ ನಾನು ಕ್ಯಾರಿ ಮಾಡ್ತೀನಿ. ಯಾವ ವರ್ಕೌಟ್ ಮಾಡ್ತಾ ಇದ್ದೀನಿ ಅದ್ರ ಪ್ರಕಾರ ನಾನು ಕ್ಯಾರಿ ಮಾಡ್ತೀನಿ, ಎಲ್ಲದನ್ನೂ ತೊಗೊಂಡೋಗಲ್ಲ ಡೈಲಿ. ಬೆಲ್ಟ್ ಏನಿದೆ ಅಲ್ವಾ, ಅದನ್ನು ಯೂಶ್ವಲಿ ನಾನು ಬ್ಯಾಕ್ ವರ್ಕೌಟ್ ಇದ್ದಾಗ ಮತ್ತು ಕೆಲವೊಮ್ಮೆ ಲೆಗ್ ವರ್ಕೌಟ್ಸ್ ಇದ್ದಾಗೂ ಬೇಕಾಗುತ್ತೆ, ಅವಾಗಷ್ಟೇ ಕ್ಯಾರಿ ಮಾಡ್ತೀನಿ, ಡೈಲಿ ತೊಗೊಂಡೋಗಲ್ಲ. ಇವಾಗ ಅಪ್ಪರ್ ಬಾಡಿಗೆ ಅದಕ್ಕೆಲ್ಲ ತೊಗೊಂಡೋಗಲ್ಲ ನಾನು. ಆ್ಯಂಡ್ ಇವನ್ ಲಿಫ್ಟಿಂಗ್ ಸ್ಟ್ರಾಪ್ಸ್ನ ಕೂಡ ಅಷ್ಟೇ.
ಯಾ ಬೇರೆ ಎಲ್ಲ ಐಟಮ್ಸ್ನು ಯೂಶ್ವಲಿ ಕ್ಯಾರಿ ಮಾಡ್ತೀನಿ. ಸೊ ಯಾ ಇವತ್ತಿನ ವಿಡಿಯೋಗಷ್ಟೇ. I hope ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿತ್ತು ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ನೀವು ನಿಮ್ಮ ಜಿಮ್ ಬ್ಯಾಗಲ್ಲಿ ಈ ಇಷ್ಟ ಐಟಮ್ಸ್ ಬಿಟ್ಟು ಬೇರೆ ಏನು ಕ್ಯಾರಿ ಮಾಡ್ತೀರಾ ಆ್ಯಂಡ್ ನಾನೇನು ತೊಗೊಂಡು ಹೋಗ್ಬೋದು ನನಗೆ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಇದನ್ನು ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಷನ್ ಬರುತ್ತೆ, ನೀವು ಅವಾಗಲೇ ಬಂದು ನನ್ನ ವಿಡಿಯೋನ ನೋಡ್ಬೋದು. ಆದಷ್ಟು ಬೇಗ ನನ್ನ ವಿಡಿಯೋದಲ್ಲಿ ಮತ್ತೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ ಬೈ ಬೈ.